ಸರ್, ಈಗಾಗಲೇ ಮುಂಗಾರು ಬೆಳೆ ಹಾಳಾಗೈತಿ, ರಾಜ್ಯ ಸರ್ಕಾರ ಬರೀ ಸಮೀಕ್ಷೆ ಸಮೀಕ್ಷೆ ಅಂತ ಹೇಳ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಹೋರಾಟ ಹೇಗಿರ್ತದೆ ಸರ್ ಮುಂದಿನ ಮ- ದಿನಮಾನಗಳಲ್ಲಿ?
ಈ ವರ್ಷ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂತ ತೊಗರಿ, ಶೇಂಗಾ, ಸಜ್ಜೆ, ಮೆಕ್ಕೆಜೋಳ, ಈರುಳ್ಳಿ ಎಲ್ಲಾ ಬೆಳೆಗಳು ಸಂಪೂರ್ಣ ಹಾಳಾಗೋದು. ನಿರಂತರ ಎರಡು ತಿಂಗಳ ಮೇಲ್ಪಟ್ಟು ಮಳೆ ಆಯ್ತು ಇಲ್ಲಿ. ಎಲ್ಲಾ ಬೆಳೆ ಕೊಚ್ಕೊಂಡೋಗ್ಯಾವ ನೀರಾಗ ಕೊಳತು. ಆ ಅಲ್ಲಿ ಸಮೀಪ ಸಹಿತ ಹೋಲಂತ ಪರಿಸ್ಥಿತಿ. ಉಳ್ಳಾಗಡ್ಡಿದು ಇವತ್ತು ತೊಗರಿ ಎಲ್ಲಾ ನೆಟೆ ಒಳಗೋಗ್ಬಿಟ್ಟು ಹಸಿ ಹಸಿ ಹೆಚ್ಚಾಗಿ. ಈ ವಿಷಯವಾಗಿ ಸರ್ಕಾರ ಸಮೀಕ್ಷೆ ಮಾಡಿದ್ರು, ವೈಮಾನಿಕ ಸಮೀಕ್ಷೆ. ಇವ್ರಿಗೆ ಯಾರಿಗಿನ್ನೂ ರೈತರ ಮಕ್ಕಳೇ ಅಲ್ಲಿ ಅವರು ವಿಮಾನದಾಗ ಕುತ್ಕೊಂಡು ಸಮೀಕ್ಷೆ ಮಾಡಿ ಏನ್ ವರದಿ ಕೊಟ್ರೋ ಗೊತ್ತಿಲ್ಲ. ಇನ್ನೂ ಪರಿಹಾರ ಒಂದು ಬಿಡಿಗಾಸು ಬಂದಿಲ್ಲ. ಅದೇ ಗುಲ್ಬರ್ಗ ಜಿಲ್ಲಾದ ಮೊದಲನೇ ಕಂತವಾಗಿ ಎರಡ್ನೂರ ಅರವತ್ತ್ ಮೂರು ಕೋಟಿ ರೂಪಾಯಿ ಬಿಡುಗಡೆ ಆಗ್ಯದ. ರೈತರಿಗೆ ಇವತ್ತು ವಿತರಣೆ ಮಾಡಕತ್ತಾರ. ಆದ್ರೆ Vijayapura ಜಿಲ್ಲೆ ಇನ್ನೂ ಕೂಡ ಒಂದು ಪೈಸಾ ಕೊಟ್ಟಿಲ್ಲ. ಇನ್ನೊಂದು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರ, ಶೀಘ್ರದಲ್ಲಿ ಕೊಡ್ತೀವಿ ಅಂತ. ಶೀಘ್ರದಲ್ಲಿ ಇನ್ನ ಎಷ್ಟ್ ದಿವಸ, ಏನ್ ಮುಂದ್ ವರ್ಷ ಕೊಡ್ತೀರೋ ಹೆಂಗೋ? ಮತ್ತ ಅಲ್ಲಿ ಹೆಂಗ್ ಬೇ- ಬೇಗನೆ ಕೊಟ್ರಿ, ಇಲ್ಲಿ ಯಾಕೆ ಕೊಡಕತ್ತಿಲ್ಲ ಅಂದ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಆ ಕಣಕ್ ಮಾಡಕತ್ತಿರೋ ಹೆಂಗೋ? ಅಂದ್ರೆ ಅಲ್ಲಿ ಕೇಳೋರು ಗಂಡಸರು ಅದಾರ, ಇವ್ರು ಹೆಂಗಸರು ಅದಾರ. ಜಿಲ್ಲಾದ ಜನಪ್ರತಿನಿಧಿಗಳು ಇಡೀ ರೈತರನ್ನ ಹಾಳು ಮಾಡಾಕತ್ತಿರಲ್ಲ ಜಿಲ್ಲಾದಾಗ. ಈ ಚಲ್ ಎಂದೂ ಹಾಲಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಜಿಲ್ಲೆಯಲ್ಲಿ ರೈತರಿಗೆ.
ಸರ್, ಹಾಗಾದ್ರೆ ಯಾಕೆ ಪ್ರಿಯಾಂಕ ಖರ್ಗೆ ಅವರಿಗೆ ಅಂಜಿದೆ ಅಂತೀರಾ ಈ ಸರ್ಕಾರ?
ಅಂಜಿದೆ, ಯಾಕಂದ್ರೆ ಅವರೆಲ್ಲ ಬಲಾಢ್ಯ ಅದಾರ ಅವ್ರು. ನಾಳೆ ರಾಜೀನಾಮೆ ಕೊಡ್ತಾರ, ಸರ್ಕಾರ ಬೀಳ್ತದ ಒಂದು ಭಯ ಅದ. ಯಾಕಂದ್ರೆ ಕೇ- ಆ, ಕೇಂದ್ರದಾಗ ಸಹಿತ ಅವ್ರ ಖರ್ಗೆ ಅವ್ರು ಅದಾರ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರೇ. ಆ ಈ ಚ- ರಾಜ್ಯ ಸರ್ಕಾರದ ಕೈ ಜುಟ್ ದುಡ್ಡು ಅವ್ರ ಹತ್ರ ಅದ. ನಾಳೆ ತೊಂದರೆ ತಿಕ್ಕೊಂಡು ದಿಢೀರ್ನಲ್ಲಿ ರೊಕ್ಕ ಕೊಟ್ರು. ಆದ್ರೆ Vijayapura ಜಿಲ್ಲೆದಾಗ ಕೇಳೋರ್ ಜನರು ಯಾರು ಯಾರು ಗಂಡಸ್ತಾನ ಇಲ್ಲಿ ಎಂ ಎಲ್ ಎಗಳ ಬಲ್ಲಿ.
ಸರ್, ಯಾಕಂತೀರಿ? ಯಾಕೆ ಈಗಾಗಲೇ ಆಗ್ತದ ಎಂ ಬಿ ಪಾಟೀಲ್ ಒಂದು ಬಲಾಢ್ಯ, ಒಂದು ದೊಡ್ಡ ಒಂದು ಒಳ್ಳೆ ಒಂದು ಮಿನಿಸ್ಟರ್ ಅದಾರ. ಯಾಕಂದ್ರ ಅಂತವ್ರು ಕೂಡ ಯಾಕೆ ಕೇಳ್ತಿಲ್ಲ ಏನ್ ನಿಮ್ ಸಮಸ್ಯೆಗಳನ್ನ?
ಇದು ಅವ್ರು ನೋಡಕ್ ಬರೇ ದೊಡ್ಡದ, ಭಯಂಕರ ನೋಡಕ. ಅದು ಒಳಗೆಲ್ಲ ಪಳ್ಳದ, ಏನು ಕೆಲಸ ಇಲ್ಲ. ಹಿಂಗಾಗಿ ನಾವು ರೈತರಿಗೆ ಯಾರೋ ಅನ್ಯಾಯ ಮಾಡಾಕತ್ತಾರ. ಇದು ಅಷ್ಟೇ ಅಲ್ಲ, ಪ್ರತಿ ವರ್ಷನೂ ಕೂಡ Vijayapura ಜಿಲ್ಲೆಯ ರೈತರಿಗೆ ಒಂದಿಲ್ಲ ಒಂದ್ ರೀತಿ ಸಂಕಷ್ಟ ಬಂದೇ ಬರ್ತದೆ. ಯಾವ ಎಂ ಎಲ್ ಎಗಳು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣನೆ ಮಾಡ್ಕತ್ತಾರಿಲ್ಲ. Vijayapura ಜಿಲ್ಲೆಯಲ್ಲಿ ನಾ ರೈತರ ಆತ್ಮಹತ್ಯೆ ನಿರಂತರ ನಡೆದೇ ಅದಾವ. ಅದಕ್ಕೆ ಕೂಡಲೇ ತೊಗರಿಗೆ ಹಾನಿ ಅಂತ ಪರಿಹಾರ ಪರಿಹಾರ ಕೊಡ್ಬೇಕು, ಹಾನಿ ಆದ ಪ- ತೊಗರಿಗೆ ತಿಳ್ಕೊಂಡು ಹೇಳಿ ಆ ನಾಳೆ ಬಿಟ್ಟು ನಾಡಿದ್ದು ಸೋಮವಾರ ದಿವಸ ಬೆಳಗ್ಗೆ ಹತ್ತು ಮೂವತ್ತಕ್ಕೆ Vijayapura ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಆ, ನಮ್ಮ ಅಖಂಡ Karnataka ರೈತ ಸಂಘ, ವಿವಿಧ ಎಲ್ಲ ರೈತ ಪರ ಸಂಘಟನೆಗಳು, ಇವತ್ತು ಕನ್ನಡ ಪರ ಸಂಘಟನೆ ಇರ್ಬೋದು, ಎಲ್ಲರೂ ಕೂಡ. ಯಾಕಂದ್ರೆ ಎಲ್ಲರೂ ರೈತರ ಮಕ್ಕಳೇನೆ. ಎಲ್ಲ ರೈತ ಬದುಕಿದ್ರೆ ಈ ದೇಶ ಬದುಕ್ತದ. ನಾವು ರೈತರ ಮಕ್ಕಳಲ್ಲ, ನಾವು ಬೇರೆ ಬೇರೆ ಸಂಘಟನೆ ಇಲ್ಲ, ಪ್ರಶ್ನೆ ಇಲ್ಲ. ಎಲ್ಲರೂ ರೈತರ ಅವಲಂಬನೆ ಇದ್ದವರೇ, ಕೃಷಿ ಮೇಲೆ ಅವಲಂಬನೆ ಇದ್ದವರು. ಇವತ್ತು ಅಂತ ರೈತರಿಗೆ ಅನ್ಯಾಯ ಆಗಿದೆ. ಕೂಡಲೇ ತೊಗರಿ ಹಾನಿ ಅಂತ ಪರಿಹಾರ ಕೊಡ್ಬೇಕಂತಕ್ಕಂಥ ವಿಚಾರದಿಂದ ಆ ಸೋಮವಾರ ದಿವಸ ಹತ್ತುವರೆಗೆ ಅಂಬೇಡ್ಕರ್ ವೃತ್ತದಲ್ಲಿ ಆ ಸುಮಾರು ನೂರಾರು ರೈತರು ಇಲ್ಲಿ ಜಮಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಮೆರವಣಿಗೆ ಮುಖಾಂತರ ಸಾಗಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಬರೆದಂತ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೊಡ್ತಾ ಇದ್ದೇವೆ. ಅವತ್ತು ನಾವು ಒಂದು ಗಡುವು ಕೊಡ್ತೇವೆ ಅವರಿಗೆ, ಒಂದು ವಾರ ಒಳಗಾಗಿ ನಮ್ಮ ಜಿಲ್ಲೆಯ ರೈತರಿಗೆ ಹಾನಿಗೊಳಗಂತ ತೊಗರಿಗೆ ಸೂಕ್ತ ಪರಿಹಾರ ಕೊಡಬೇಕು. ನಾವ್ ಈಗಾಗಲೇ ಹೇಳಿದೆವು, ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗರಿ ಕೊಡಬೇಕು, ವಿವಿಧ ಬೆಳೆಗಳಿಗೆ ಕೂಡ ಯೋಗ್ಯ ದರ ಕೊಡ್ಬೇಕಂತಕ್ಕಂತ ಒಂದು ಹಾನಿ ಪರಿಹಾರ ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತೇವೆ. ಅದಕ್ಕೂ ಬಗ್ಗದೇ ಇದ್ರೆ ನಾವು ಆಮರಣ ಉಪವಾಸ ಸತ್ಯಾಗ್ರಹವನ್ನ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಹಮ್ಮಿಕೋಬೇಕಾಗಿ ತಿಳ್ಕೊಂಡು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ.
ಸರ್, ಹಾಗಾದ್ರೆ ಏನ್ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲ್ಲ ಹೊಂಟಿದ್ರಿ ಹಾಗಾದ್ರೆ ಸೋಮವಾರ ದಿವಸ?
ಆ ಎಚ್ಚರಿಕೆ ಕೊಟ್ಟು ಮನವಿ ಕೊಡ್ತೇವೆ, ಒಂದು ವಾರ ಗಡುವು ಕೊಡ್ತೇವೆ.
ಹಾ
ಒಂದು ವಾರ ಒಳಗಾಗಿ ಪರಿಹಾರನ ಜಮೆ ಆಗ್ಬೇಕು ರೈತರ ಖಾತೆಗೆ. ಇಲ್ಲದೆ ಇದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಈಗಾಗಲೇ ಗುಲ್ಬರ್ಗ ಜಿಲ್ಲೆಯಲ್ಲಿ ರೈತರಿಗೆ ಕೊಟ್ಟಿದ್ದಾರೆ, ಈಗ ಎರಡ್ನೂರ ಅರವತ್ಮೂರು ಕೋಟಿ ರೂಪಾಯಿ ಜಮಾ ಮಾಡಿದ್ರಲ್ಲಿ. ಮತ್ತೆ ಇವ್ರು ಯಾರು ಗಂಡಸ್ತನ ಇಲ್ಲ, ಇವರಿಗೆ ಎಂ ಎಲ್ ಎಗಳಿಗೆ ಯಾಕೆ ಸುಮ್ಮನೆ ಕೂತೀರಿ ನೀವು? ಪಕ್ಕದ ಜಿಲ್ಲೆನೆ ಇವತ್ತು ಹೈದರಾಬಾದ್ Karnataka ವ್ಯಾಪ್ತಿ ಗುಲ್ಬರ್ಗ ಜಿಲ್ಲೆಗೆ ಅಲ್ಲಿ ಪರಿಹಾರ ಕೊಟ್ರಿ. ನಮ್ಮ ರೈತರು ಏನ್ ಮಾಡಿದಾರ? ಅನ್ಯಾಯ ಮಾಡಿದಾರ. ರೈತರಿಗೆ ಯಾಕೆ ಮೋಸ ಮಾಡಕತ್ತೀರಿ? ಇದು ಮಲತಾಯಿ ಧೋರಣೆ ರಾಜ್ಯ ಸರ್ಕಾರದ. ಕೂಡಲೇ ಎಚ್ಚೆತ್ತುಕೊಂಡು ಈ ವಾರದೊಳಗಾಗಿ ಪರಿಹಾರವನ್ನು ಕೊಡಬೇಕು, ಇಲ್ಲದೇ ಇದ್ರೆ ಹೋರಾಟವನ್ನು ಮಾಡ್ತೇವೆ.
ಸರ್, ನಿಮ್ಮ ಹೆಸರು?
ಅರವಿಂದ್ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸರ್, ಧನ್ಯವಾದಗಳು.
ಇವತ್ತು ನಾವು ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ಬರ, ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಲ್ಲಿ ರೈತ ಸಂಕಷ್ಟಕ್ಕೀಡಾಗುತ್ತಿದ್ದು, ಈ ವರ್ಷ ಮುಂಗಾರು ಮಳೆ ಎರಡು ತಿಂಗಳವರೆಗೆ ಸತತವಾಗಿ ಆಗಿದ್ದರಿಂದ ರೈತರ ಜಮೀನಿನಲ್ಲಿರುವಂತಹ ಹತ್ತಿ ಬೆಳೆ, ತೊಗರಿ ಬೆಳೆ, ಉಳ್ಳಾಗಡ್ಡಿ ಮುಂತಾದ ಬೆಳೆಗಳು ಸಂಪೂರ್ಣ ನೀರಿನಲ್ಲಿ ಕೊಳೆತು ಹೋಗಿದ್ದು, ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಒಂದನೇ ತಾರೀಕಿನ ಒಳಗಾಗಿನೇ ನವೆಂಬರ್ ಒಂದರೊಳಗಾಗಿ ರೈತರ ಖಾತೆಗಳಿಗೆ ಪರಿಹಾರ ಜಮೆ ಮಾಡುತ್ತೇವೆ ಅಂತ ಏನು ಆಶ್ವಾಸನೆ ಕೊಟ್ಟಿದ್ರು. ಆ ಒಂದು ನಿಟ್ಟಿನಲ್ಲಿ ನಮ್ಮ Vijayapura ಜಿಲ್ಲೆಗೆ ಇನ್ನೂ ರೈತರ ಲಿಸ್ಟ್ ಆಗಲಿ, ಆಮೇಲೆ ಒಂದ್ ರೂಪಾಯಿ ಪರಿಹಾರ ಜಮೆ ಆಗುವುದಾಗ್ಲಿ ಯಾವುದೂ ಆಗಿಲ್ಲ. ಇದೇ Vijayapura ಜಿಲ್ಲೆಯನ್ನು ಬಿಟ್ಟು ಗುಲ್ಬರ್ಗ ಜಿಲ್ಲೆಯಲ್ಲಿ ಮುಂಗಡ ಹಣವನ್ನಾಗಿ ಈಗಾಗಲೇ ನಮ್ಮ ರೈತ ಮುಖಂಡರು ಹೇಳಿದಂತೆ ಪರಿಹಾರದ ಹಣ ಮುಂಗಡವಾಗಿ ಎರಡ್ನೂರು ಎರಡ್ನೂರ ಅರವತ್ಮೂರು ಕೋಟಿ ಜಮೆ ಆಗಿದ್ದು, Vijayapura ಜಿಲ್ಲೆಗೆ ಯಾಕಾಗ್ಲಿಲ್ಲ? ಇದರ ಜೊತೆಗೇನೆ ಭೀಮಾ ನದಿ ಮತ್ತೆ ಹಳ್ಳಗಳು ತುಂಬಿ ಹರಿಯುತ್ತಿದ್ದು, ಮಳೆ ಜಾಸ್ತಿ ಆಗಿದ್ದರಿಂದ ಹಳ್ಳ ಮತ್ತು ಕೊಳ್ಳ ಭೀಮಾ ನದಿಯಿಂದ ಸಂಪೂರ್ಣ ಭೀಮಾ ನದಿ ಹತ್ತಿರವಿರುವಂತಹ ಗ್ರಾಮಗಳೆಲ್ಲ ಸುಮಾರು ಎರಡು ಕಿಲೋಮೀಟರ್ ವರೆಗೂ ನೀರು ಬಂತು. ಉದಾಹರಣೆಗಾಗಿ ಮಿರ್ಗಿ ಗ್ರಾಮದಲ್ಲಿ, ನಮ್ಮ ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮದಲ್ಲಿ ಪೂರಾ ಸಂಪೂರ್ಣ ಊರುಗಳಲ್ಲಿ ನೀರು ಹೋಗಿದ್ದು. ಅಗರಗೇಡ್ ಆಗಿರ್ಬೋದು, ರೋಡ್ಗೆ ಆಗಿರ್ಬೋದು, ಬುಯ್ಯಾರ ಆಗಿರ್ಬೋದು, ಆ ಭಾಗದಲ್ಲಿ ಭೀಮಾ ನದಿಯಿಂದ ಮಳೆ ಹೆಚ್ಚಾಗಿ, ಮಹಾರಾಷ್ಟ್ರದಲ್ಲಿ ಮಳೆ ಹೆಚ್ಚಾಗಿ ನೀರು ಹೆಚ್ಚು ಬಂದು ಸಂಪೂರ್ಣ ಗ್ರಾಮಗಳು ಜಲಾವೃತ ಆದವು. ಈ ಒಂದು ನಿಟ್ಟಿನಲ್ಲಿ ಜಲಾವೃತವಾದ ಟೈಮ್ನಲ್ಲಿ ಮಾತ್ರ ಅಲ್ಲಿ ಬಂದು ವೀಕ್ಷಣೆ ಮಾಡುದು, ಒಂದ್ ದಿವಸ ಬಂದು ಬರೀ ವಿಸಿಟ್ ಮಾಡುದು, ಅಲ್ಲಿ ಇಲಾಖೆಯವರು ಬಂದ್ರು, ಆರೋಗ್ಯ ಇಲಾಖೆಯವರು ಬಂದ್ರು, ಅವತ್ ಮಾತ್ರ ಪ್ರವಾಹ ಬಂದಾಗ ಮಾತ್ರ ಮಾಡುವುದು ನಿಮ್ಮ ಕರ್ತವ್ಯ ಅಲ್ಲ. ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಪಂಚಾಯತಿ ಹಿಡ್ಕೊಂಡು ಶಾಸಕರಾಗಿರ್ಬೋದು, ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ಬೋದು, ಜನರ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಬಹಳ ಕಾಳಜಿ ವಹಿಸಬೇಕು. ದಯಮಾಡಿ ನೀವು ಅಂತ ಟೈಮ್ದಲ್ಲಿ ಬಂದು ಹೋಗುವುದನ್ನು ಬಿಟ್ಟು ಇವತ್ತು ರೈತರ ಸ್ಥಿತಿ ಕಬ್ಬು ಒಂದು ಮಳೆ ಹೆಚ್ಚಾಗಿದ್ರಿಂದ ಬೆಳೆದಿತ್ತು. ಆ ಕಬ್ಬಿನವ್ರ ಬೆಲೆ ಇವತ್ತ ಏನ ಗುರ್ಲಾಪುರ ಫ್ಯಾಕ್ಟ್ರಿ, ಗುರ್ಲಾಪುರ ಸ್ಟ್ರೈಕ್ ಆಗಿರ್ಬೋದು, ನಿನ್ನೆ ಆದಂತಹ ಈ ಮುಧೋಳ್ ಸ್ಟ್ರೈಕ್ ಆಗಿರ್ಬೋದು, ಇಂಥ ಒಂದು ನಿಟ್ಟಿನಲ್ಲಿ ಕಬ್ಬಿನ ಪರಿಸ್ಥಿತಿ ಹಂಗಿದೆ. ಇನ್ನುಳಿದ ಬೆಳೆಗಳಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಕೊಳೆತು ಹೋದ ಬೆಳೆಗಳ ಬೆಳೆಗಳನ್ನು ಇಲ್ಲಿವರೆಗೂ ಒಂದ್ ರೂಪಾಯಿ ಜಮಾ ಆಗ್ತಿಲ್ಲ. ಆದ್ರಿಂದ ತಾವು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ನಿಟ್ಟಿನೊಳಗ ಪರಿಹಾರವನ್ನು ಪ್ರವಾಹ ವೀಕ್ಷಣೆ ಮಾಡ್ಲಿಕ್ಕೆ ವಿಮಾನದೊಳಗೆ ಬರ್ತಾರೆ ವಿರೋಧ ಪಕ್ಷದ ನಾಯಕರು. ಅವತ್ತು ಒಂದ್ ದಿವಸ ಬಂದ್ ಹೋಗಿ ಇಲ್ಲಿ ಇಲ್ಲಿವರೆಗೂ ನೀವು ಮಲ್ಕೊಂಡಿರಿ, ಒಂದು ಒಂದನೇ ತಾರೀಕಿನ ಪರಿಹಾರ ಜಮಾ ಮಾಡ್ತೀನಿ ಅಂತೀರಿ ಬೇರೆದವರು. ಮತ್ತೆ ವಿರೋಧ ಪಕ್ಷದ ನಾಯಕರು ಇರೋದು ಯಾವ ಉಪಯೋಗಕ್ಕೆ? ನೀವು ಯಾವ ರೀತಿಯೊಳಗೆ ನ್ಯಾಯ ಕೊಡಿಸ್ತೀರಿ ನೀವು ವಿರೋಧ ಪಕ್ಷದವರು? ತಾವು ಬಂದು ಹೋಗಿ ವಿಮಾನದೊಳಗೆ ಬಂದು ಬರೇ ಒಂದ್ ತಾಸು ಹಾಯ್ದು ಹೋಗುದಲ್ಲ, ಅದು ಯೋಜನೆ ಏನಿರ್ತದ ಸರಿಯಾಗಿ ರೈತರಿಗೆ ತಲುಪುವಲ್ಲಿ ತಾವು ಕೆಲಸ ಮಾಡ್ಬೇಕು. ಸರ್ಕಾರ ಸೂಕ್ತವಾಗಿ ಕೂಡಲೇ ಪರಿಹಾರ ಜಮಾ ಮಾಡ್ಬೇಕಂತ ಹೇಳಿ ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತೇವೆ. ಸಿದ್ದರಾಮ್ ಎಸ್ ಸಳ್ಳೂರ್, ಸಾಮಾಜಿಕ ಹೋರಾಟಗಾರ.